ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾಧನಾಗೆ ಆಘಾತ ಕೊಡ್ತಿದಾರಲ್ಲಪ್ಪ ಕೇಶವ ಪ್ರಸಾದ್. ಏನಾಗ್ತದೆ ಈ ಕಡೆ ಮಗ ಮನೆಯಿಂದ ಆಚೆ ಹೋಗಬೇಕು ಅಂತದಾಗೆ ಈ ಕಡೆ ಸಾಧನ ಸಪೋರ್ಟ್ ಸಿಗ್ತಿದೆ ಅಂತ ಗೊತ್ತಾಗ್ತಿದ್ದಾಗೆ ಸಿಡ್ದು ಹೋಗ್ತಿದ್ದಾರೆ ಕೇಶವ ಪ್ರಸಾದ್. ಎಲ್ಲ ಮನೇಲೂ ಎರಡು ಸೊಸೆ ಇದ್ದರೆ ಆ ಮನೆ ಯಜಮಾನಂಗೆ ಎರಡು ಸೊಸೆ ನಿಭಾಯಿಸೋದು ತುಂಬಾ ಕಷ್ಟ ಆಗುತ್ತೆ. ಆದರೆ ನನ್ನ ಮನೇಲಿ ಇದ್ರಲ್ಲ ಎರಡು ಸೊಸೆ, ಅದರಲ್ಲೂ ನೀನು ಏನು ಮಾಡ್ತಿದ್ಯಾ? ನಿನ್ನ ಗಂಡನ ತಾಳಕ್ಕೆ ಸರಿಯಾಗಿ ಕುಣ್ಕೊಂಡು ರೆಕ್ಕೆ ಬಲಿತ ಹಕ್ಕಿ ಥರ ಹಾರ್ಕೊಂಡು ಹೋಗ್ತೀನಿ ಅಂತಿದ್ರೆ ತಡೆಯಲ್ಲ ನಾನು. ಹೋಗಬೇಕು ಅಂತ ಇದ್ದರೆ ಹೋಗ್ಬೋದು, ದಯವಿಟ್ಟು ಧಾರಾಳವಾಗಿ ಹೋಗಿ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಪದ್ಮವರು ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಸಾಧನಾಗೆ ದೊಡ್ಡ ಶಾಕ್ ಆಗ್ತದೆ. ಏನು ಹೇಳ್ತಿದ್ರ ಮಾವ, ನಾನು ಯಾವಾಗ ಹೇಳ್ದೆ ಹೋಗ್ತೀನಿ ಅಂತ ಅಂದಾಗ ನಿನ್ನ ಗಂಡ ಅಷ್ಟೆಲ್ಲ ಹೊರಗಡೆ ಹೋಗಬೇಕು ಅಂತ ಮಾತಾಡ್ತಿದ್ರು, ಏನೂ ಮಾತಾಡಿದೆ ಸುಮ್ಮನೆ ಇದೆಯಲ್ಲ ನೋಡು. ಒಂದು ಮಾತು ಹೇಳ್ತೀನಿ ನೋಡು ಸಾಧನ, ಈ ಮನೇಲಿ ಇರಿ ಅಂತ ಹೇಳ್ತೀವಿ, ಇಲ್ಲ ಅಂದರೆ ನಾವು ಏನೂ ಕೂಡ ಮಾಡೋಕ್ಕಾಗಲ್ಲ. ಹೋಗ್ತೀವಿ ಅಂದರೆ ಧಾರಾಳವಾಗಿ ಹೋಗ್ಬೋದು, ಇರ್ತೀನಿ ಅನ್ನೋರಿಗೆ ಮನಸ್ಫೂರ್ತಿ ಇರಿ ಅಂತ ಕೂಡ ಹೇಳ್ತೀವಿ. ಏನೇ ಇದ್ರೂ ಕೂಡ ನಿಮಗೆ ಬಿಟ್ಟಿದ್ದು ಅಂತ ಕೇಶವ ಪ್ರಸಾದ್ ಅವರು ಬಿಗ್ ಶಾಕ್ ಕೊಡ್ತಾರೆ. ನಂತರ ಇಲ್ಲಿ ಸಾಧನ ಅಲ್ಲಿ ಸುಭಾಷ್ ಕರ್ಕೊಂಡು ಬಂದಂಥ ಆ ಕಾತ್ಯಾಯಿನಿ ಮಗಳು ಆ ಹುಡುಗಿಗೆ ಯಾವುದೇ ಕಾರಣಕ್ಕೂ ಕೂಡ ಇನ್ವೆಸ್ಟರ್ ಆಗಿ ಅವಕಾಶ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದೇ ಬೇಜಾರಲ್ಲಿ ಇಲ್ಲಿ ರಾಜು ಜೊತೆ ಮಾತಾಡ್ತಿದ್ದಾನೆ ಸುಭಾಷ್. ಅವ್ರು ನಿನ್ನೆ ಟಾರ್ಗೆಟ್ ಮಾಡ್ತಿದ್ದಾರೆ ಸುಭಾಷ್ ಅಂತ ರಾಜು ಹೇಳ್ತಿದ್ರೆ, ಹೌದು ರಾಜು ನೀನು ಹೇಳ್ತಿರೋದು ನಿಜ ಅಂತ ಹೇಳಿದಾಗ ಇನ್ವೆಸ್ಟರ್ ಸಿಕ್ಕಿದ್ರೆ ಕಂಪ್ನಿಗೆ ಒಳ್ಳೇದಾಗುತ್ತೆ ಅಲ್ವಾ ಅಂದಾಗ, ಹೌದು ಅವ್ರು ಸೀನಿಯರ್, ಅವ್ರು ತುಂಬ ಚೆನ್ನಾಗಿ ಗೊತ್ತು, ಕಂಪ್ನಿಗೆ ತುಂಬ ಲಾಭ ಆಗುತ್ತೆ ಇನ್ವೆಸ್ಟರ್ ಸಿಕ್ಕಿದ್ರೆ ಅಂತ. ಬಟ್ ಅದು ಗೊತ್ತಿದ್ರು ಕೂಡ ಅವ್ರು ಈ ರೀತಿ ನಾನು ಕರ್ಕೊಂಡು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಬೇಡ ಅಂತಿದ್ದಾರೆ ಅಂದರೆ ನಾನು ಕರ್ಕೊಂಡು ಬಂದಿದ್ದೀನಿ ಅಂತಾನೆ ಅವ್ರು ಬೇಡ ಅಂತಿರೋದು, ಅವರು ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸುಭಾಷ್ ತುಂಬ ವಿಚಾರ ಮಾಡ್ಕೊಂಡಿದ್ದಾರೆ. ನಂತರ ಈ ಕಡೆ ಯೋಚನೆ ಮಾಡ್ತಾಳೆ ರಾಜು, ಇದೇ ರೀತಿ ಆಗ್ತಿದ್ರೆ ನೀನು ಬೆಳೆಯೋದಕ್ಕೂ ಆಗೋಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದೇ ರೀತಿ ಆದರೆ ಸಾಧನ ಅಕ್ಕನ ದಡ್ತನದಿಂದ ಮಾವ ಮಾಡಿಟ್ಟಿರೋ ಎಲ್ಲ ಆಸ್ತಿನ ಕೂಡ ಕಳ್ಕೊಬೇಕಾಗತ್ತೆ ಅಂತ ಯೋಚನೆ ಮಾಡ್ತಾಳೆ. ಅವ್ರು ಬಿಟ್ಟರೆ ಯಾರಿಗೂ ಅಧಿಕಾರ ಇದೆ ಅಂದಾಗ ಅವ್ರು ಬಿಟ್ಟರೆ ಯಾರಿಗೂ ಅಧಿಕಾರ ಇಲ್ಲ. ಆದರೆ ತುಂಬ ಅಧಿಕಾರ ಇರೋದು ಅಪ್ಪ ಮತ್ತು ಅಣ್ಣಂಗೆ. ಬಟ್ ಅವರು ಇದರಲ್ಲಿ ಇನ್ವಾಲ್ವ್ ಆಗೋದಿಲ್ಲ, ಯಾಕಂದರೆ ಎಲ್ಲ ಅಧಿಕಾರನೂ ಕೂಡ ಅತ್ತಿಗೆಗೆ ವಹಿಸ್ಕೊಟ್ಟಿದ್ದಾರೆ ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಅವ್ರು ಇಬ್ಬರನ್ನ ಕೂಡ ನಾಳೆ ಮನೇಲಿರೋ ಕೇಳು, ನೀನು ಕರ್ಕೊಂಡು ಹೋಗಿರೋ ಇನ್ವೆಸ್ಟರ್ನ ಇವ್ರ ಮುಂದೆ ಕೂಡ ಕರ್ಕೊಂಡು ಹೋಗು, ನೂರಾರು ಕೋಟಿ ಲಾಭ ಆಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡು, ಅಕ್ಕ ಖಂಡಿತ ಒಪ್ಕೋತಾರೆ ಅಂದಾಗ ಓವರ್ಟೇಕ್ ಮಾಡಲೇಬೇಕಾಗತ್ತೆ, ಕೆಲವೊಮ್ಮೆ ಸಾಧನ ಅಕ್ಕನ ವಿರುದ್ಧವಾಗಿ ಹೋಗಲೇಬೇಕಾಗತ್ತೆ ನೀನು ಅಂತ ಹೇಳ್ತಾಳೆ. ಆ ರೀತಿ ಆದರೆ ಅತ್ತಿಗೆಗೆ ನಮ್ಮ ಮೇಲಿರೋ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸುಭಾಷ್. ನಂತರ ಮುಂದುವರೆದಂಥ ಸುಭಾಷ್, ಅತ್ತಿಗೆಗೆ ಇದರಿಂದ ಅವಮಾನ ಆಗುತ್ತೆ ಅಂದರೆ ಅತ್ತಿಗೆಗೆ ಅವಮಾನ ಆಗುತ್ತೆ ಅಂತ ನೀನು ಸುಮ್ಮನಿದ್ರೆ ಇಡೀ ಕಂಪ್ನಿ ಮುಳುಗೋಗುತ್ತೆ. ಆಮೇಲೆ ಮಾವನ ಕಂಪ್ನಿ ಮುಳುಗೋದ್ರೆ ಅದು ಮನೆ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಮನೆ ವಾತಾವರಣ ಹದಗೆಡುತ್ತೆ. ಆ ರೀತಿ ಆಗಬೇಕಾ? ನೀನು ಅಕ್ಕನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಲ್ವಾ, ಅವಮಾನ ಆಗುತ್ತೆ ಅಂತ ಸಾಧನ ಅಕ್ಕನ ಬಗ್ಗೆ, ಅದನ್ನು ಬಿಟ್ಟು ನೀನು ಕಂಪ್ನಿ ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡು. ಅವರಿಂದ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನೂರಾರು ಕೋಟಿ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಅದರಿಂದ ಕೆಲಸಗಾರರು ಕೂಡ ಬೆಳೀತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿದ್ರೆ ಆದರೂ ಕೂಡ ಅದಕ್ಕೆ ತುಂಬಾ ಅವಮಾನ ಆಗುತ್ತೆ ನಾನು ಆ ರೀತಿ ಮಾಡಿದ್ರೆ ಅಂತ ಮತ್ತೆ ಸುಭಾಷ್ ಹೇಳಿದಾಗ ನಿನಗೆ ಅವಮಾನ ಆಗುತ್ತೆ ಅನ್ನೋದು ಮುಖ್ಯನೋ? ಅವಮಾನ ಆಗಿ ನೋವಾದರೆ ಅವ್ರೊಬ್ರಿಗಾಗತ್ತೆ. ಆ ನಂತರ ಮಾವ ಮತ್ತು ಭಾವ ಹೇಳಿದ್ಮೇಲೆ ಅವರು ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅದರಿಂದ ಲಾಭ ಇರುತ್ತೆ. ನೀನು ನಿಮ್ಮ ಕೆಲಸ ಮಾಡ್ತಿರುವಂಥ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡ್ತೀವಿ ಅಂದಾಗ ಇಲ್ಲ, ಅಪ್ಪನ ಕಂಪ್ನಿ ಮತ್ತಷ್ಟು ಬೆಳಿಬೇಕು, ಜೊತೆಗೆ ಕಾರ್ಮಿಕರ ಕುಟುಂಬಕ್ಕೂ ಕೂಡ ಒಳ್ಳೇದಾಗಬೇಕು, ನಮ್ಮ ಕುಟುಂಬಕ್ಕೂ ಕೂಡ ಒಳ್ಳೇದಾಗಬೇಕು. ನೀನು ಏನು ಸಜೆಷನ್ ಕೊಟ್ಟಿಯೋ ಸೂಪರ್ವಾಗಿದೆ. ಅದಕ್ಕೆ ಅಮ್ಮ ಯಾವಾಗಲೂ ಹೇಳೋದು ಗಂಡಂಗೆ ಹೆಂಡತಿ ಮಂತ್ರಿ ಆಗಿರಬೇಕು ಅಂತ. ಅಮ್ಮ ಏನಾದರೂ ನಿನಗೆ ಈ ವಿಷಯದಲ್ಲಿ ಎಕ್ಸಾಮಿನ್ ಮಾಡಿದ್ರೆ ಖಂಡಿತ ನೀನೇ ರ್ಯಾಂಕಲ್ಲಿ ಪಾಸ್ ಆಗ್ತೀಯ. ನಿನ್ನನ್ನು ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ರಾಜಿ ಅಂತ ಸುಭಾಷ್ ಹೇಳ್ತಾರೆ. ನಂತರ ಈ ಕಡೆ ಸುಮ್ಮನೆ ಮಾವ ನೀವಿಂಥ ಮಾತು ಹೇಳ್ತಿದ್ರ ಅಂದಾಗ ಯಾಕೆ ಸಂಕಟ ಆಗ್ತಿದ್ಯಾ? ನೀವು ಮನೆ ಬಿಟ್ಟು ಹೋಗ್ತೀನಿ ಅಂದಾಗ ಅದೇ ತಾನೇ ನಮಗೂ ಅನಿಸಿದ್ದು ಅಂದಾಗ ಅಪ್ಪ ನಾವೆಲ್ಲಿ ಮನೆ ಬಿಟ್ಟು ಹೋಗ್ತೀವಿ ಅಂದರೆ ನೀವು ಮತ್ತು ಇವಳು ಇಬ್ಬರು ಕೂಡ ಕಾತ್ಯಾಯಿನಿ ಅತ್ತೆನ ಮನೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಕ್ಕೆ ತಾನೇ ನಾವು ಆ ರೀತಿ ಹೇಳಿದ್ದು ಅಂತ ಮಗ ಹೇಳ್ತಿದ್ದಾರೆ. ಅದರಲ್ಲಿ ಏನಿದೆ ತಪ್ಪು? ಯಾಕೆ ತಪ್ಪೇನಿದೆ ನನ್ನ ತಂಗಿನ ಕರ್ಕೊಂಡು ಬರೋದ್ರಲ್ಲಿ ಅಂತ ಕೇಳ್ತಿದ್ದಾರೆ. ಹೌದೌದು, ನಿಮಗೆ ಮಕ್ಕಳಿಗಿಂತ ನಿಮ್ಮ ತಂಗಿನೇ ಹೆಚ್ಚಾಗ್ಬಿಟ್ರಲ್ವ ಅಂತ ಮಗಳು ಪ್ರಶ್ನೆ ಮಾಡ್ತಿದ್ದಾಳೆ, ಮಗನೂ ಪ್ರಶ್ನೆ ಮಾಡ್ತಿದ್ದಾರೆ ಜಯ್. ಹೌದೌದು, ಮಕ್ಕಳು ಇಂಪಾರ್ಟೆಂಟ್ ಆಗಿದ್ದಕ್ಕೇನೆ ಇಷ್ಟು ವರ್ಷ ನಿಮ್ಮನ್ನು ನೋಡ್ಕೊಂಡಿದ್ದು, ತಂಗಿನ ದೂರ ಇಟ್ಟಿದ್ದು. ಅವತ್ತು ನೀನು ತಪ್ಪು ಮಾಡಿದ್ದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ನಿನ್ನನ್ನು ಯಾರು ನಂಬ್ತಾರೆ? ಆದರೆ 3 ತಿಂಗಳು ಮಗು ಸಾಧನ ಹೊಟ್ಟೆಲಿ ಇಟ್ಕೊಂಡಿದ್ಲಲ್ಲ, ಅದಕ್ಕೆ ಎಲ್ವನ ಕೂಡ ಬಿಟ್ಟು ನಿಮ್ಮಿಬ್ರು ಮದುವೆ ಮಾಡಿಸಿದ್ದು. ಅವತ್ತು ಅದನ್ನು ನಡೀಲಿಲ್ಲ ಅಂತಿದ್ರೆ ನನ್ನ ತಂಗಿ ನನ್ನಿಂದ ದೂರ ಆಗ್ತಿರ್ಲಿಲ್ಲ, ಅವಳ ಮಗಳು ಅವಳಿಂದ ದೂರ ಆಗ್ತಿರ್ಲಿಲ್ಲ. ನೀನು ನನ್ನಿಂದ ದೂರ ಆದ್ಯಲ್ಲ, ದೂರ ಆಗಿದ್ದಿದ್ರೆ ಅದ್ರ ಬದಲು ನಾನಾಗ ಅವಳನ್ನ ದ್ವೇಷ ಮಾಡ್ತಿರ್ಲಿಲ್ವ? ನೋಡು ಸಾಧನ, ನಿನ್ನ ಮಗಳು ಜಸ್ಟ್ ಬರ್ಡೇ ಪಾರ್ಟಿಲಿ 5 ನಿಮಿಷ ಕಾಣಿಸ್ದೇ ಇದ್ದದಕ್ಕೆ ನಿನ್ಗೆ ಎಷ್ಟು ಸಂಕಟ ಆಯಿತು. ಅಂಥದ್ರಲ್ಲಿ 22 ವರ್ಷ ಸಾಕಿರೋ ಮಗಳು ಸುಸೈಡ್ ಮಾಡಿಕೊಂಡು ಸತ್ತೋದಾಗ ಮಣ್ಣಲ್ಲಿ ಮಣ್ಣು ಮಾಡಿದ್ಲಲ್ಲ, ಅದಕ್ಕೆ ನಾವು ಕಾರಣ ಆದ್ವಲ್ಲ, ಅದಕ್ಕೆ ಅವಳಿಗೆ ಎಷ್ಟು ಸಂಕಟ ಆಗ್ತಿಲ್ಲ. ದ್ವೇಷ ಮಾಡೋದ್ರಲ್ಲಿ ಏನಮ್ಮ ತಪ್ಪಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಕೇಶವ ಪ್ರಸಾದ್. ನಂತರ ಈ ಕಡೆ ಕೇಶವ ಪ್ರಸಾದ್ ಎಲ್ಲ ನಿನ್ನಿಂದಾನೇ ಆಗಿದ್ದು, ಒಂದೇ ನಾನಾರು ನೀನು ತಪ್ಪನ್ನ ಅರ್ಥ ಮಾಡಿಕೊಂಡು ಅತ್ತೆ ನನಗೆ ಕ್ಷಮಿಸ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊಂಡಿದ್ಯಾ? ಇಲ್ಲ ತಾನೆ. ಒಂದು ಅರ್ಥ ಹೇಳ್ತೀನಿ ತಿಳ್ಕೊಳ್ಳಿ, ಆ ದೇವರು ನನ್ನ ತಂಗಿಯಿಂದಾನೇ ನಾನು ಸಾವು ಬರ್ತಿದ್ದಾನೆ ಅಂದರೆ ನಾನು ಸಾಯೋಕ್ಕೂ ಸತ್ವಾಗಿದ್ದೀನಿ. ದೇವರು ಒಂದು ಕಡೆ ಅವಕಾಶ ಕೊಟ್ಟಿದ್ದಾನೆ, ನನ್ನ ಸೊಸೆ ನನ್ನ ತಂಗಿನ ನನ್ನ ಒಂದು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾಳೆ, ಅದನ್ನು ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ. ನನ್ನ ತಂಗಿಯಿಂದ ನಂಗೆ ಸಾವು ಬರಬೇಕು ಅಂದರೆ ನಾನು ಸ್ವೀಕರಿಸ್ತೀನಿ, ನನ್ನ ನಿರ್ಧಾರ ನಾನು ತಿಳಿಸಿದ್ದೀನಿ, ಇನ್ನು ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಹೋಗೇ ಬಿಡ್ತಾರೆ ಕೇಶವ ಪ್ರಸಾದ್. ನಂತರ ಅಪ್ಪನ ಪ್ರತಿ ಮಾತಲ್ಲೂ ಅರ್ಥ ಇದೆ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ತೀರ್ಥ. ಜೊತೆಗೆ ಏನು ಹೇಳ್ತಿದ್ಯಾ, ಅಪ್ಪ ಹೇಳ್ತಿರೋದು ಸರಿ, ಕರ್ಕೊಂಡು ಬರಬೇಕು ಅಂತಿದ್ಯಾ ನೀನು ಕೂಡ ಅಂದಾಗ, ನೋಡು ಅಣ್ಣ ಇದೆಲ್ಲ ಆಗಿದೆ ನಿನ್ನಿಂದ, ನೀನವತ್ತು ಹೋಗ್ಬಿಟ್ಟು ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದಿದ್ರೆ ಆಗ್ತಿತ್ತು, ಆದರೆ ನೀನವತ್ತು ವಿಷಯನ ಮುಚ್ಚಿಟ್ಟೆ, ಏನೂ ಕೂಡ ಹೇಳಲಿಲ್ಲ, ಹಾಗಾಗಿ ಅವ್ರ ಸುಸೈಡ್ ಅಟೆಂಪ್ಟ್ಗೆ ನೀನೇ ಕಾರಣ ಆದೆ ಅಂತ ತೀರ್ಥ ಕೂಡ ಹೇಳ್ತಾರೆ. ನಂತರ ನೋಡಿ ಅದಕ್ಕೆ ಅಪ್ಪ ಹೇಳಿದ್ದಾರೆ, ನೀವೇ ಯೋಚನೆ ಮಾಡಿ, ಇನ್ನು ಮುಂದೆ ಮನೆ ಬಿಟ್ಟು ಹೋಗ್ತೀನಿ ಅನ್ನೋ ಮಾತನ್ನ ಬಿಟ್ಬಿಡಿ ಅಂತ ಹೇಳಿ ಹೊರಟ್ಬಿಡ್ತಾನೆ. ನಂತರ ಈ ಕಡೆ ಸುಮನ ಸಾಧನ ಹತ್ರ ಬಂದಿದ್ದೆ, ನೋಡಿದ್ಯಾ ಕೆಲವೊಮ್ಮೆ ಕೆಲವು ಕೆಲಸಗಳಾಗಬೇಕು ಅಂದರೆ ದೇವ್ರೆ ದಾರಿ ಮಧ್ಯೆ ಇರೋ ಎಲ್ಲ ಅಡೆತಡೆಗಳನ್ನ, ಕಲ್ಲು ಮುಳ್ಳುಗಳನ್ನ ದೂರ ಮಾಡಿಬಿಡ್ತಾನೆ. ಮಾವ ಇವತ್ತು ನನಗೆ ನಿರಾಳ ಮಾಡಿದ್ದಾರೆ, ಮತ್ತಷ್ಟು ಬಲ ಕೊಟ್ಟಿದ್ದಾರೆ. ಇದು ನನಗೆ ನಿನ್ನ ಮುಂದೆ ಆಗಿರ್ತಕ್ಕಂಥ ಮೊದಲನೇ ಗೆಲುವು. ಅರ್ಥ ಆಯ್ತಾ? ಇನ್ನು ಮುಂದೆ ಕಾತ್ಯಾಯನಿ ಅತ್ತೆನ ಕರ್ಕೊಂಡು ಬರ್ತೀನಿ. ಆಗ ಈ ಮನೇಲಿ ಇರಬೇಕಾ ಹೋಗಬೇಕಾ ಅನ್ನೋದನ್ನು ನೀನೇ ಡಿಸೈಡ್ ಮಾಡ್ಕೊ ಅಂತ ಸಾಧನಾಗೆ ಟಕ್ಕರ್ ಕೊಟ್ಟು ಸುಮನ ಹೋಗ್ತಾಳೆ. ನಂತರ ಈ ಕಡೆ ಅಡುಗೆ ಮನೇಲಿ ಇರಬೇಕಿದ್ರೆ ಸುಮನಾಗೆ ಪಂಚಾಂಗ ಬತ್ತು ಖುಷಿ ವಿಷಯ ಹೇಳ್ತಿದ್ದಾರೆ. ಕಾತ್ಯಾಯನಿ ಚಿಕ್ಕಮ್ಮನ ಮನೆ ಎಲ್ಲಿದೆ ಅಂತ ನಾನು ಕಂಡುಹಿಡ್ದ್ಬಿಟ್ಟೆ ಅಂದಾಗ, ನಿಜವಾಗ್ಲೂನಾ ಅಂದಾಗ ಹೌದು, ಅವಾಗ ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಸ್ವಲ್ಪ ಕೆಲಸ ಇದೆ ಅಂತ ಉಳ್ಕೊಂಡೆ ಅಲ್ವಾ, ಯಾಕೆ ಅಂದ್ಕೊಂಡ್ರಿ ಮನೆ ಕಂಡಿಡಿಯೋಕೆ ಕಂಡಿಡ್ಕೊಂಡು ಬಂದಿದ್ದೀನಿ, ಇದು ನಿಮ್ಮ ಮನೆ ಒಂದಾಗೋಕೆ ನನ್ನ ಸಣ್ಣ ಅಳಿಲ್ ಸೇವೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಸುಮನ ಹೇಳ್ತಾರೆ. ಪರವಾಗಿಲ್ಲ ಬನ್ನಿ ಹೋಗೋಣ ಅಂದಾಗ ಬೇಡ, ಈಗ ತಾನೇ ಈ ವಿಷಯಕ್ಕೆ ತುಂಬ ಗಲಾಟೆ ಆಗಿದೆ, ನಾಳೆ ಹೋಗೋಣ, ಕುತ್ಕೊಳ್ಳಿ ಊಟಕ್ಕೆ ಬಡಿಸ್ತೀನಿ ಅಂತ ಸುಮನ ಹೇಳ್ತಾಳೆ. ನಂತರ ಕಾತ್ಯಾಯನಿ ಅತ್ತೆ ಮನಸ್ಸು ಹೇಗಿದೆ ಅಂತ ಅರ್ಥ ಮಾಡ್ಕೊಂಡ್ರೆ ಅವ್ರ ಜೊತೆ ಹೇಗೆ ನಿಭಾಯಿಸ್ಬೋದು, ಹೇಗೆ ಒಂದು ಮಾಡ್ಬೋದು, ಅವ್ರ ಮನಸ್ಸನ್ನ ಚೇಂಜ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಬಹುದು ಅಂತ ಅನ್ಕೋತಾಳೆ. ನಂತರ ಆ ಕಡೆ ಕಾತ್ಯಾಯನಿ ಮತ್ತು ಮಗಳು ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ ಟೈಮ್ಗೆ ಸರಿಯಾಗಿ ಸುಭಾಷ್ ಐಶ್ವರ್ಯಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ನಾಳೆ ನಮ್ಮ ಮನೆಗೆ ಬರೋಕ್ಕಾಗತ್ತಾ ಅಂದಾಗ ನಿಮ್ಮ ಮನೆಗ ಅಂದಾಗ ಸ್ಪೀಕರ್ ಆನ್ ಮಾಡಿಸ್ತಾರೆ ಕಾತ್ಯಾಯನಿ. ಹೌದು, ನಮ್ಮನೆಗೆ ಬರಬೇಕು, ಅಣ್ಣ ಮತ್ತು ಅಪ್ಪಂಗೆ ನಿಮ್ಮನ್ನು ಭೇಟಿ ಮಾಡಿಸ್ತೀನಿ, ನಿಮ್ಮ ಪ್ಯಾಷನ್ಸ್ ಐಡಿಯಾಸ್ ಎಲ್ಲ ಹೇಳ್ಕೊಡಿ, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳಿದಾಗ ಖಂಡಿತ ಬರ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಜಿ ಹತ್ರ ನಾಳೆ ಬರ್ತೀನಿ ಅಂತ ಹೇಳ್ತಾರೆ. ತುಂಬ ಖುಷಿ ಆಗ್ತಿದೆ ಅಂತ ಅಪ್ಕೋತಾರೆ. ನಂತರ ಈ ಕಡೆ ಕಾತ್ಯಾಯನಿಗೆ ಅಮ್ಮ ನಾಳೆ ಅವ್ರ ಮನೆಗೆ ಹೋಗಬೇಕಾಗಿದೆ ಅಂದಾಗ ನೀನು ಕಂಟ್ರೋಲ್ ಆಗುತ್ತಾ ನಿನ್ನ ಕೋಪ ಅಂದಾಗ, ಅಮ್ಮ ಕಂಟ್ರೋಲ್ ಆಗೇ ಆಗುತ್ತಾ, ನಾವು ಅಂದ್ಕೊಂಡಿದ್ದಾಗಬೇಕು ಅಂದರೆ ಮನೆ ಒಳಗಡೆ ಹೋಗಲೇಬೇಕಲ್ವಾ ಅಂದಾಗ ಹೋಗಲೇಬೇಕು, ನಮ್ಮ ಶತ್ರು ಮನೆಗೆ ಹೋಗಿ ಹೊಡಿಬೇಕಾಗಿದೆ ಅಂತ ಹೇಳ್ತಾರೆ. ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಲ್ಲಿ ಉಳ್ಕೊಳ್ಳೋಕೆ ಅಂದಾಗ ನಾನು ಹೇಳ್ದಾಗ ಮಾಡು, ಖಂಡಿತ ನೀನು ಅಲ್ಲಿ ಉಳ್ಕೋಬೋದು ಅಂದಾಗ ಖಂಡಿತ ಅಮ್ಮ ನೀನು ಹೇಳ್ದಾಗೆ ಮಾಡ್ತೀನಿ ಅಂತ ಹೇಳ್ತಾರೆ ಮಗಳು. ನಂತರ ಈ ಕಡೆ ತನ್ನ ಮಗಳು ಫೋಟೋ ನೋಡಿದ್ದೆ, ಮಗಳೇ ನಿನ್ನ ಸಾವಿಗೆ ಖಂಡಿತ ನ್ಯಾಯ ಸಿಕ್ಕೇ ಸಿಗತ್ತೆ, ನಾವು ಕೊಡ್ಸೇ ಕೊಡಿಸ್ತೀವಿ, ಯಾವ ಮನೆಗೆ ಹೋಗಬಾರ್ದು, ಯಾವ ಮನೆಯಿಂದ ಅನ್ಯಾಯ ಆಯಿತು ಅಂತ ಮನೆಗೆ ಹೋಗಿ ಹೊಡಿಬೇಕು ಅಂದ್ಕೊಂಡಿದ್ವಿ ಅಂತ ಹೇಳಿ ಇನ್ನು ಮುಂದೆ ಆ ಮನೆಗೆ ನರಕ ಶುರು ಆಯಿತು ಅಂತ ಕಾತ್ಯಾಯನಿ ಹೇಳ್ತಾರೆ. ನಂತರ ಈ ಕಡೆ ತೀರ್ಥ ಅವರು ಏನಪ್ಪ ಮಾಡೋದು, ಆ ಕಡೆ ಅಪ್ಪಂಗೆ ತಂಗಿ ಬರಬೇಕು ಅನ್ನೋ ಆಸೆ ನ್ಯಾಯವಾಗಿದೆ, ಈ ಕಡೆ ಅಣ್ಣ ಅದಕ್ಕೆ ಮನೆ ಬಿಟ್ಟು ಹೋಗ್ತಾರೆ, ಇಲ್ಲಿ ಮಾಡ್ತಿರೋ ಕೆಲಸ ಒಳ್ಳೇದಿದೆ, ನನ್ನ ಹೆಂಡತಿಗೆ ಸಹಾಯ ಮಾಡೋಕ್ಕಾಗ್ತಿಲ್ವೇ ಅಂತ ತೀರ್ಥ ತುಂಬ ವರಿ ಮಾಡ್ಕೋತಿದ್ದಾರೆ. ನಂತರ ಸುಮನ ಅಲ್ಲಿಗೆ ಬರ್ತಾಳೆ. ಸುಮನ ಅಲ್ಲಿಗೆ ಬಂದಿದ್ದೆ ನನಗೆ ಅರ್ಥ ಆಗುತ್ತೆ ಸಾಹೇಬ್ರೆ, ನಿಮಗೆ ನನ್ನ ನಡವಳಿಕೆಯಿಂದ ತುಂಬಾ ಬೇಜಾರಾಗಿದೆ ಅಂತ. ಜೊತೆಗೆ ಮಾವ ಆ ರೀತಿ ಮಾತಾಡಬಾರ್ದಿತ್ತು, ಅಕ್ಕ ಮತ್ತು ಭಾವಂಗೆ ಮನೆ ಬಿಟ್ಟು ಹೋಗಿ ಅಂತ ಹೇಳಬಾರ್ದಿತ್ತು. ಆದರೆ ನಾನು ಏನು ಮಾಡಲಿ ಸಾಹೇಬ್ರೆ, ಮಾವನಿಗೋಸ್ಕರ ನಾನು ಕೆಲಸ ಮಾಡಲೇಬೇಕಾಗಿದೆ. ಇದೊಂದು ವಿಷಯದಲ್ಲಿ ನಾನು ನಿಮ್ಮ ವಿರುದ್ಧ ನಿಂತಿದ್ದೀನಿ, ನನಗೂ ನಿಮ್ಗೆ ಬೇಜಾರಾದರೆ ಏನು ಶಿಕ್ಷೆ ಕೊಡಬೇಕು ಅಂತ ಅನಿಸಿದ್ರು ಕೊಡಿ ಸಾಹೇಬ್ರೆ, ನಾನು ಬೇಜಾರಿಲ್ಲದೆ ತೊಗೋತೀನಿ ಅಂತ ಹೇಳ್ತಿದ್ದಾಳೆ. ಆ ಕಡೆ ಪದ್ಮ ಅವ್ರ ಹತ್ರ ಎಂಥ ಸೊಸೆನ ನಾನು ಮನೆ ಬಿಟ್ಟು ಹೋಗಬೇಕು ಕಳಿಸ್ಬಿಡಿ ಅಂತ ಹೇಳಿದೆ, ಆದರೆ ಆ ಸೊಸೆನ ನೀವೇನಾದರೂ ಅವತ್ತು ಕಳಿಸ್ಬಿಟ್ಟಿದ್ರೆ ಧರ್ಮದೇವತನೇ ಮನೆಯಿಂದ ಆಚೆಗೆ ಹಾಕ್ತಕ್ಕಾಗೋಗ್ತಿತ್ತು. 10 ವರ್ಷದಿಂದ ಆಗದಿರೋದನ್ನು ನಿಧಾನವಾಗಿ ನನ್ನ ಸೊಸೆ ಮಾಡ್ತಿದ್ದಾಳೆ, ಎಂಥ ಸೊಸೆ ಪಡ್ಕೊಂಡಿದ್ದೀನಿ ಅಂತ ಸುಮ್ಮನ ಬಗ್ಗೆ ಹೆಮ್ಮೆ ಪಡ್ತಿದ್ದಾರೆ ಈ ಕಡೆ ಕೇಶವ ಪ್ರಸಾದ್ ಅವರು. ಹಾಗಿದ್ರೆ ಮುಂದೇನಾಗುತ್ತೆ, ತೀರ್ಥ ಶಿಕ್ಷಿಸ್ತಾರ ಅಥವಾ ತನಗೆ ಸಹಾಯ ಮಾಡೋಕೆ ಆಗ್ತಿಲ್ಲ ಅಂತ ಹೇಳಿ ತುಂಬ ವಿಚಾರ ಮಾಡ್ಕೋತಾಳೆ ತನ್ನ ಹೆಂಡತಿ ಹತ್ರ. ನಂತರ ಈ ಕಡೆ ಫೈನಲಿ ಐಶ್ವರ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಈಕೆ ಕಾತ್ಯಾಯನಿ ಅವರ ಮಗಳು ಅನ್ನೋ ಸತ್ಯ ಗೊತ್ತಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.